Hi friends, hi, welcome back to my channel. Friends, ಇದು ಸ್ಯಾಟರ್ಡೇ ಬ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ, ಹಸ್ಬೆಂಡ್ ಊರು ಹೋಗಿದ್ದರು, ಬರ್ತೀನಿ ಅಂದರು ಬೆಳಗ್ಗೆ. ಹಾಗಾಗಿ ರೊಟ್ಟಿ ಮತ್ತು ಕಡಲೆಕಾಳು ಪಲ್ಯ ಮಾಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಕಡಲೆಕಾಳು ನಿನ್ನೆ ನೆನೆಸಿಟ್ಟು ಇವತ್ತು ಪಲ್ಯ ಮಾಡಿದ್ದೀನಿ. ಹಾಗೆ ಜೋಳದ ರೊಟ್ಟಿ ಮಾಡಿದ್ದೆ. ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ ಮನೆ ಕಟ್ಟೋ ಹತ್ತಿರ, ಹಾಗಾಗಿ ಶುಕ್ರವಾರ ನಿನ್ನೆನೇ ಹೋಗಿದ್ದರು. ಇದು ಸ್ಯಾಟರ್ಡೆ ಬೆಳಗ್ಗೆ ಬರ್ತೀನಿ ಅಂದರು, ಹಾಗಾಗಿ ರೊಟ್ಟಿ ಮಾಡಿದೆ. ಅವರು ಬರಲಿಲ್ಲ, ನಾನು ನನ್ನ ಮಕ್ಕಳು ಎಲ್ಲರೂ ತಿಂದ್ವಿ. ಹಾಗೆ ನಾನು ಈ ನಡುವೆ ಸ್ವಲ್ಪ ಬಿಸಿಲಿಗೆ ಜಾಸ್ತಿ ಓಡಾಡ್ತಾ ಇದ್ದೀನಿ, ಊರಿಗೆ ಹೋಗೋದು ಬರೋದು ಇದ್ದೇ ಇದೆ ಅಲ್ವಾ. ಹಾಗಾಗಿ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ, ನೆನಪಾದಾಗ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಇದು ಒಳ್ಳೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಮನೆಯಲ್ಲಿರೋಂಥ ಸಾಮಗ್ರಿಗಳಿಂದನೇ ನಾವು ಏನಾದರೂ ಸ್ಕಿನ್ ಕೇರ್ ಮಾಡ್ಕೋಬೇಕು. ಜಾಸ್ತಿ ನಾನು ಹೋಮ್ ಮೇಡೇ ಮಾಡ್ಕೊಳ್ಳೋದು. ಇವತ್ತು ಮೊಸರು ಮತ್ತು ಸಕ್ಕರೆಯಿಂದ ನಾನು ಮುಖಕ್ಕೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಕೂಡ ತುಂಬಾ ಒಳ್ಳೆಯದು ನಮ್ಮ ಫೇಸ್ಗೆ, ಹಾಗೆ ಸಕ್ಕರೆ ಕೂಡ ಅಷ್ಟೇ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ಕ್ರಬ್ ಮಾಡೋದಕ್ಕೆ. ಈಗ ನಾನು ಮೊಸರು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ತೊಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಕರಗಬೇಕಂತ ಏನಿಲ್ಲ, ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಸ್ಕ್ರಬ್ ಮಾಡ್ಕೋಬೇಕು ಫೇಸ್ಗೆ. ಅದಕ್ಕೂ ಮೊದಲು ನಾವು ಮುಖನ ನೀಟಾಗಿ ವಾಶ್ ಮಾಡ್ಕೋಬೇಕು. ಮುಖ ತೊಳ್ಕೊಂಡು ಬಂದು ಒರೆಸ್ಕೊಂಡೆ. ಆಮೇಲೆ ಈಗ ನಾನು ಮೊಸರು ಮತ್ತು ಸಕ್ಕರೆ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದನ್ನು ಮಸಾಜ್ ಥರ ನಾವು ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ನಾವು ಈ ಥರ ಸ್ಕ್ರಬ್ ಆಗಲಿ ಮಸಾಜ್ ಮಾಡುವಾಗ ಫೇಸ್ಗೆ ಸರ್ಕಲ್ ಟೈಪಲ್ಲಿ, ಅಂದರೆ ಕೆಳಗಿಂದ ಮೇಲಕ್ಕೆ ಈ ಥರ ರೊಟೇಟ್ ಆಗ್ತಾ ಇರಬೇಕು ನಮ್ಮ ಕೈ, ಆ ರೀತಿ ಮಸಾಜ್ ಮಾಡಬೇಕು. ಮತ್ತು ಬಂಗಿರೋದ್ರಿಂದ ನಾನು ಜಾಸ್ತಿ ಬಂಗು ಎಲ್ಲೆಲ್ಲಿ ಕಲೆಗಳಿದ್ದಾವೆ ಅಲ್ಲಿ ಸ್ವಲ್ಪ ಹೆಚ್ಚಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಬಂಗು ಆದಷ್ಟು ನನಗೆ ಕಡಿಮೆ ಆಗ್ತಾಯಿದೆ. ಯಾಕೆ ಅಂತ ಒಂದಕ್ಕೆ ಅಂತ ನಾನು ಹೇಳ್ತಿಲ್ಲ, ನಾನು ನಿಮಗೆ ಗೊತ್ತಿದೆ, ನಾನು ಯಾವುದೇ ರೆಮಿಡಿ ಮಾಡಬೇಕಂದ್ರೂ ಕಂಟಿನ್ಯೂ ಮಾಡೋದಿಲ್ಲ, ಹಾಗಾಗಿ ಯಾವುದೇ ರಿಸಲ್ಟು ಬರೋದಿಲ್ಲ ನನಗೆ. ನೋಡೋಣ, ಆಗಾಗ ಬೇರೆ ಬೇರೆ ಈ ಥರ ರೆಮಿಡಿಗಳನ್ನು ಮಾಡ್ತಿರ್ತೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಬಂಗು ಕಡಿಮೆ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ರೆಮಿಡಿನ ಅಂದರೆ ಮೊಸರು ಮತ್ತು ಸಕ್ಕರೆನ ವಾರದಲ್ಲಿ ಒಂದು ಮೂರು ನಾಲ್ಕು ಸರಿ ಆದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು ವಾರ ಬಿಟ್ಟು ನಾನು ನಿಮಗೆ ಹೇಳ್ತೀನಿ ಏನು ಯಾವ ರೀತಿ ಬಂದಿದೆ ನನ್ನ ಸ್ಕಿನ್ ಅಂತ. ಆದರೆ ಈ ರೀತಿ ಮಾಡೋದ್ರಿಂದ ಸ್ಕಿನ್ನು ಗ್ಲೋ ಆಗಿರುತ್ತೆ, ಹಾಗೆ ಕಲೆಗಳು ಕೂಡ ಕಡಿಮೆ ಆಗುತ್ತೆ. ಬಟ್ ನಾವು ವಾರದಲ್ಲಿ ಮೂರು ನಾಲ್ಕು ಸರಿ ಈ ಥರ ರೆಮಿಡಿ ಮಾಡ್ಕೊಳ್ತಾನೆ ಇರಬೇಕು. ಒಂದು ಸರಿ ಮಾಡಿ ಒಂದು ತಿಂಗಳು ಬಿಡೋದು, ಈ ರೀತಿ ಮಾಡೋದ್ರಿಂದ ಯಾವುದೇ ರಿಸಲ್ಟ್ ಬರೋದಿಲ್ಲ. ನಾನು ಇದನ್ನು ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಊರಿಗೆ ಹೋಗೋದು ಏನಾದ್ರು ಬಂತು ಅಂದರೆ ಮತ್ತೆ ಗ್ಯಾಪ್ ಆಗುತ್ತೆ. ನೋಡೋಣ, ಆದಷ್ಟು ಒಂದಿನ ಎರಡು ದಿನ ಗ್ಯಾಪ್ ಆದರೂ ಪರವಾಗಿಲ್ಲ, ಮೂರು ದಿನ ಬಿಟ್ಟು ಮತ್ತೆ ನಾವು ಇದನ್ನ ಮಾಡ್ಬೋದು. ಮೂರು ದಿನಕ್ಕೊಮ್ಮೆ, ನಾಲ್ಕು ದಿನಕ್ಕೊಮ್ಮೆ ಹೀಗೆ. ಇದನ್ನು ಹಚ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಇಲ್ಲ ಟ್ವೆಂಟಿ ಮಿನಿಟ್ಸ್ ಆದರೂ ಬಿಡಬೇಕು. ಗೊತ್ತಾಗುತ್ತೆ ಅದು ಡ್ರೈ ಆದಮೇಲೆ ಅಂಟಂಟು ಸಕ್ಕರೆ ಹಾಕಿರ್ತೀವಲ್ಲ, ಅಂಟಂಟು ಬರುತ್ತೆ. ಆ ರೀತಿ ಬಂದಮೇಲೆ ನಾವು ಫೇಸ್ ವಾಶನ್ನು ಮಾಡ್ಕೋಬೇಕು. ಫೇಸ್ ವಾಶ್ ಮಾಡೋದು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಈ ಥರದ ಒಂದು ಪೌಡರ್ಗಳಿಂದ ಮಾಡಿದರೆ ತುಂಬಾ ಒಳ್ಳೆಯದು. ಹೆಸರು ಕಾಳಿನ ಪೌಡರು, ಇವಾಗೆಲ್ಲ ಬೇರೆ ಬೇರೆ ಕಾಳಿಂದ ಪೌಡರೆಲ್ಲ ಮಾಡ್ತಾರಲ್ಲ, ಆ ಥರ ಪೌಡರ್ ಅಕ್ಕಿ ಬೆಸ್ಟು ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು, ಅದರಿಂದನೇ ಮುಖನ ತೊಳ್ಕೊಬೇಕು. ಯಾವುದೇ ಸೋಪನ್ನು ಇದನ್ನ ಹಚ್ಚಿ ತಕ್ಷಣ ಸೋಪ್ ಹಚ್ಚೋದೇನು ಬೇಡ, ಒನ್ ಅವರ್ ಬಿಟ್ಟ ಮೇಲೆ ಬೇಕಾದರೆ ನಾವು ಫೇಸ್ ವಾಶು ಸೋಪೆಲ್ಲ ಯೂಸ್ ಮಾಡ್ಬೋದು. ನಾನೀಗ ಅಕ್ಕಿ ಹಿಟ್ಟಿನಿಂದ ಮುಖನ ತೊಳ್ಕೊಂಡು ಬಂದಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಅಕ್ಕಿ ಹಿಟ್ಟಿಂದ ಮುಖ ತೊಳ್ಕೊಬಂದು ಮುಖನ ಈಗ ಸ್ಮೂತಾಗಿಯೇ ನಾವು ಒರೆಸ್ಬೇಕಾಗತ್ತೆ. ತುಂಬಾ ಒತ್ತಿಬಿಟ್ಟು ಒರೆಸ್ಕೋಬಾರ್ದು, ಸ್ವಲ್ಪ ನಿಧಾನಕ್ಕೇ ಒರೆಸ್ಕೋಬೇಕು. ನಾನೇನು ಬ್ಯೂಟಿ ಟಿಪ್ಸ್ಗಳನ್ನೇನು ಜಾಸ್ತಿ ಶೇರ್ ಮಾಡ್ಕೊಳ್ಳಲ್ಲ. ನಾನು ಯಾವಾಗಾದರೂ ಒಮ್ಮೆ ಟ್ರೈ ಮಾಡ್ತೀನಲ್ಲ, ಅದನ್ನು ನಿಮ್ಮ ಜೊತೆ ಡೈಲಿ vlog ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನಾನು ಅಷ್ಟೊಂದು ಹೋಮ್ ರೆಮಿಡಿ ಅದು ಇದು ಮಾಡಿದರೆ ನನ್ನ ಮುಖ ಇನ್ನೂ ಪಳ ಪಳ ಅಂತ ಅಂತಿತ್ತು. ಬಟ್ ನಾನು ಸ್ವಲ್ಪ ಬ್ಯೂಟಿ ಬಗ್ಗೆ ಕೇರ್ ತೊಗೊಳ್ಳೋದು ಕಡಿಮೆನೇ. ಆವಾಗವಾಗ ಈ ಥರ ಟಿಪ್ಸನ್ನು ಫಾಲೋ ಮಾಡ್ತಿರ್ತೀನಿ ಅಷ್ಟೇ. ಈಗ ಸಂಜೆ ಆಯಿತು ಫ್ರೆಂಡ್ಸ್. ಸಂಜೆ ಆದಮೇಲೆ ನಾನೀಗ ಇವತ್ತು ಸ್ಯಾಟರ್ಡೆ ಅನ್ನಲ್ವ, ಸ್ವಲ್ಪ ತುಂಬ ದಿನ ಆಗಿತ್ತು ಊರಿಗೆ ಹೋಗೋದು ಬರೋದು ಮಾಡೋದ್ರಿಂದ ಸಂತೆನೇ ಮಾಡಿರಲಿಲ್ಲ, ತರಕಾರಿ ಅವೆಲ್ಲ ಇದ್ದಿಲ್ಲ. ಹಾಗಾಗಿ ಸ್ವಲ್ಪ ತರಕಾರಿ ತೊಗೊಂಡು ಬರೋಣ ಅಂತ ನಾನು ನನ್ನ ಮಗ ಇಬ್ಬರು ಹೋಗ್ತಾಯಿದ್ದೀವಿ. ಹಸ್ಬೆಂಡ್ ಬಂದಿದ್ದರು, ಬಂದು ಮತ್ತೆ ಊರಿಗೆ ಹೋದ್ರು ಅವರು. ಚಿಕ್ಕ ಮಗನೂ ಕೂಡ ಹೋಗಿದ್ದಾನೆ ಅವ್ರ ಜೊತೆಗೆ. ನಾನು ನನ್ನ ದೊಡ್ಡ ಮಗ ಇಬ್ಬರೇ ಇವಾಗಿರೋದು. ಸಂತೆ ಕೂಡ ಮಾಡ್ಕೊಂಡು ಬಂದ್ವಿ, ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪ ಕಡಿಮೆನೇ ತೊಗೊಂಡು ಬಂದಿದ್ದೀನಿ, ಅಗದಿ ಏನಿಲ್ಲ ಅದನ್ನು ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಬೇಕೇ ಬೇಕು. ಈರುಳ್ಳಿ ಇತ್ತು, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ತೊಗೊಂಡೆ. ಮತ್ತು ಒಂದೆರಡು ತರಕಾರಿಗಳು, ನುಗ್ಗೆಕಾಯಿ, ಬದನೆಕಾಯಿ ತೊಗೊಂಡೆ. ಲೇಟಾಗಿ ಹೋಗಿದ್ವಿ, ಬರೋದು ಲೇಟಾಯಿತು, ಎಂಟು ಗಂಟೆ ಆಯಿತು. ಸೊಪ್ಪು ತೊಗೊಂಡೆ, ಬೀನ್ಸು, ಕ್ಯಾರೆಟು ತೊಗೊಂಡು ಬಂದೆ. ಪಲಾವು, ಬಿಸಿಬೇಳೆಬಾತು ಮಾಡೋದಕ್ಕೆ ಬೇಕಾಗುತ್ತೆ ಅಂತ. ಇವತ್ತಿನ ನನ್ನ ಡೈಲಿ vlog ಇದಾಗಿತ್ತು ಫ್ರೆಂಡ್ಸ್. ಓಕೆ, ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.